ಇಂಥ ಸ್ಥಳದಲ್ಲಿ ದೇವರು ತುಂಬ ಜಾಗೃತಿಯಾಗಿರ್ತಾರೆ.
ಹೌದು ಹೌದು,
ದೇವಸ್ಥಾನದಲ್ಲಿ ಜಾಸ್ತಿ ಇರಲ್ಲ ದೇವರು, ಇಂಥ ಸ್ಥಳದಲ್ಲಿ ಇರೋದು ಜಾಸ್ತಿ.
ಇಲ್ಲೇ ಇರೋದು. ಹೌದು, ಇದು ಭಾಳ ಪವರ್ಫುಲ್
ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಗುರುಗಳೇ.
ಸರ್. ನೆರೆಗಲ್ಲಪ್ಪ ಅಂತ ಹೇಳ್ಬಿಟ್ಟು ಏನು ನಾನು ನಾಲ್ಕು ದೇವಸ್ಥಾನಗಳು ಏನು ಒಂದೇ ರಾತ್ರಿಗೆ ಕಟ್ಟಿದ್ರು ಅಂತ ಹೇಳಿದ್ನಲ್ಲ,
ಟೋಟಲಿ ಈ ಊರಿನಲ್ಲಿ ಐದು ಗುಹಾಂತರ ದೇವಾಲಯಗಳಿದ್ದಾವೆ. ನಾಗದೇವತೆ ಐದು ಸ್ಥಳದಲ್ಲಿ ಶಿವನು ಐದು ನಾಮಾಂಕಿತದಲ್ಲಿ ಇಲ್ಲಿ ನೆಲೆಸಿದ್ದಾನೆ.
ಇಲ್ಲಿ ಲಿಂಗ ರೂಪದಲ್ಲಿ
ಹ್ಞೂ ಒಳಗಡೆ ನೋಡಿ ಸ್ನೇಹಿತರೆ, ಶ್ರೀ ನಂದೀಶ್ವರ ದೇವರು ಮಾಂತ್ರಿಕರ ಉಪ್ಪಟಗಳನ್ನು ನಾಶ ಮಾಡೋದಕ್ಕೆ ದೇವಸ್ಥಾನದಿಂದ ಎದ್ದು ಇಲ್ಲಿ ಬಂದಿದ್ದಾರೆ ಕೆರೆಗೆ. ಶಿರ ಕಾಣ್ತಾ ಇಲ್ಲ ಗುರುಗಳೇ,
ಹಿಂಗೆ ಐಕ್ಯವಾಗಿದೆ ಅದು.
ಒಳಗಡೆ ಐಕ್ಯ ಆಗಿದೆ ಆಗಿದೆ.
ಅದು
ಇಂಥ ಸ್ಥಳದಲ್ಲಿ ದೇವರು ತುಂಬ ಜಾಗೃತಿಯಾಗಿರ್ತಾರೆ.
ಹೌದು ಹೌದು,
ದೇವಸ್ಥಾನದಲ್ಲಿ ಜಾಸ್ತಿ ಇರಲ್ಲ ದೇವರು, ಇಂಥ ಸ್ಥಳದಲ್ಲೇ ಇರೋದು ಜಾಸ್ತಿ.
ಇಲ್ಲೇ ಇರೋದು. ಹೌದು, ಇದು ಭಾಳ ಪವರ್ಫುಲ್
ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಗುರುಗಳೇ.
ಸರ್. ನೆರೆಗಲ್ಲಪ್ಪ ಅಂತ ಹೇಳ್ಬಿಟ್ಟು ಏನು ನಾನು ನಾಲ್ಕು ದೇವಸ್ಥಾನಗಳು ಏನು ಒಂದೇ ರಾತ್ರಿಗೆ ಕಟ್ಟಿದ್ರು ಅಂತ ಹೇಳಿದ್ನಲ್ಲ, ಅವನ್ನ ಕಟ್ಟಿ ಇಲ್ಲಿ ಬರೋದ್ರೊಳಗೆ ಕೋಳಿ ಕೂಗ್ತಂತೆ ಬೆಳಕರಿಯೋದ್ರಿಂದ, ಹಂಗಾಗಿ ಶಿವಶರಣರು ಹಂಗೆ ಮಾಯವಾದರು ಅಂತ ಹೇಳ್ತಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಈ ದೇವಸ್ಥಾನಕ್ಕೆ ಅರಳಿ ಮರ ಮತ್ತು ಇನ್ನೊಂದು ಎರಡು ಮರ, ಕವಳೆ ಮರ ಅಂತ ಹೇಳಿ, ಇದು
ಅರ ಅರಳಿ ಮರ, ಕವಳೆ ಮರ.
ಕವಳೆ ಮರ, ಈ ಎರಡು ಮರ ಮರದಿಂದ ಈ ದೇವಸ್ಥಾನ ಇಲ್ಲೇ ದೇವರ ಒಂದು ಮೂರ್ತಿಗಳು ಇಲ್ಲೇ ಉದ್ಭವ ಆಗಿರ್ತಕ್ಕಂಥದ್ದು.
ಓ, ಕೆಳಗಡೆ ಐತಲ್ಲ, ಉದ್ಭವ ಆಗಿದೆ.
ಹಾಂ ಹಾಂ
ಅಂದರೆ ಇಲ್ಲಿ ದೇವರು ಬಂದು ಧ್ಯಾನ ಮಾಡೋಂಥ ಸ್ಥಳ ಇರ್ಬೋದು, ಮೂಲ ಮೂಲ ಸ್ಥಳ.
ಮೂಲ ಧ್ಯಾನ ಇಲ್ಲಿ ನಮ್ಮ ಹಿರಿಯರ್ಕರು ಹೇಳ್ತಾರೆ. ಹಿರಿಯರ್ಕರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಇಲ್ಲಿ ಭೂಮಿ ಒಳಗೆ ಇದು ಬಂಗಾರದ ದೇವಸ್ಥಾನನೇ ಐತಿ ಅಂತ ಹೇಳ್ತಾರೆ ಇಲ್ಲಿ.
ಹ್ಞೂ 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 ಬರ್ತಾರೆ.
ಆಮೇಲೆ ಮೂರ್ತಿಗಳು ಕೆಲವೊಂದು ಅಲ್ಲಿ ಇದ್ದಾವೆ, ಅವೆಲ್ಲ ಮುಚ್ಚೋಗಿದಾವೆ ಈಗ ಸ್ವಲ್ಪ ಇಲ್ಲೆಲ್ಲ ಇದಾಗಿ.
ಹ್ಞೂ ಹ್ಞೂ
ಹಂಗಾಗಿ ಇದು ಭಾಳ ಪವರ್ಫುಲ್ ಜಾಗ ಇದು. ಹಿಂದೆ ಹಿಂದೆ ಇಲ್ಲಿ ಏನು ಮಾಡ್ತದೆ ಅಂತ ನಮ್ಮ ಊರಿನ ಗ್ರಾಮಸ್ಥರು, ಹಿಂದೆ ನಮ್ಮ ಗ್ರಾಮಕ್ಕೆ ಮಳೆ ಬರದೇ ಇದ್ದಾಗ ಅಲ್ಲಿಂದ ದೇವರು ಹೊತ್ಕೊಂಬಂದು ಹೊಂಡ ಮೂರ್ತಿ ಏನೇ ದೇವಸ್ಥಾನದಲ್ಲಿ ಐತಲ್ಲ ಊರೊಳಗೆ, ಅದನ್ನು ಪಾಲ್ಕಿ ಮುಖಾಂತರ ತಗೊಂಬಂದ್ಬಿಟ್ಟು ಇಲ್ಲಿ ಪರು ಪರು ಮಾಡೋದು.
ಹಾಂ ಹಾಂ
ಅಂದರೆ ಒಲೆ ಹೋಗ್ದಂಗೆ ಅಡುಗೆ ಮಾಡಿಬಿಟ್ಟು ದೇವ್ರಿಗೆ ಎಡೆ ಹಾಕಿಬಿಟ್ಟು ಕಂಬಳಿ ಬೀಸಿದರೆ ಈ ಸ್ಥಳದೊಳಗೆ ಊರು ಮುಟ್ಟೋದ್ರೊಳಗೆ ಮಳೆ ಬರೋ ಪ್ರತೀತಿ ಇಂದಿಗೂ ಕೂಡ ಇಲ್ಲಿ ನಡೀತೈತೆ.
ಹ್ಞೂ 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 ಹ್ಞೂ
ಈಗಲೂ ಕೂಡ ಸರ್ಪಗಾವಲು ಇದೆ ಅಂತ.
ಇಲ್ಲಿ ಸರ್ಪಗಾವಲೂ ಐತೆ.
ಸರ್ಪಗಾವಲು ಇದೆ ಇಲ್ಲಿ.
ಹೌದು ಹೌದು, ಭಯಾನಕ ಸರ್ಪ ಇದೆ.
ಹ್ಞೂ ಈಗಲೂ.
ಹ್ಞೂ ಹ್ಞೂ
ಸುಮಾರು ಒಂದು ಐದು ಆರು ವರ್ಷದ ಹಿಂದೆ ಇನ್ನು ಸ್ವಲ್ಪ ಬರಗಾಲ ಬಿದ್ದೈತ್ರಿ ಒಂದು ವರ್ಷ.
ಹ್ಞೂ
ಆಗ ನಾವೆಲ್ಲ ಇಲ್ಲಿ ಸ್ವಲ್ಪ ರಾಗಿ ಬೆಳೆದಿದ್ವಿ.
ಶ್ರೀಕೃಷ್ಣ ಸರ್ಕಾರದಲ್ಲಿ
ರಾಗಿ ಬೆಳೆದಾಗ ಆ ಸರ್ಪದ ಹೆಜ್ಜೆ ನೋಡಿಬಿಟ್ಟು ಇಷ್ಟು ಅಗಲ, ಸುಮಾರು ಒಂದೂವರೆ ಅಡಿ ಅಗಲ ಅದ್ರ ಹೆಜ್ಜೆ ಗುರುತಿತ್ತು ಆ ಸರ್ಪದ.
ಹ್ಞೂ ಸರ್ಪದ್ದು
ಮತ್ತು ರಿಯಲಾಗಿ ನೋಡಿಲ್ಲ ಸರ್ಪನ, ಬರೀ ಹೆಜ್ಜೆ ಗುರುತಿಗೆ ನಾವು ಇಲ್ಲಿರೋ ಜನರುಗಳು ಹೆದರಿ ಬಿಟ್ಟಿದ್ರು.
ಹೆಜ್ಜೆ ಬರುತ್ತೆ. ಅಷ್ಟು ದೊಡ್ಡದು, ಒಂದೂವರೆ ಅಡಿ ಬರೆದು ಅಗಲ ಇದೆ ಅಂದರೆ ಉದ್ದ ಎಷ್ಟಿರ್ಬೋದು?
ಅಷ್ಟು ದೊಡ್ಡ ಸರ್ಪ ಐತಿ, ಗೊತ್ತಿಲ್ಲ ಅದು ಎಷ್ಟು ಇದೆ ಅಂತ ಹೇಳ್ಬಿಟ್ಟು.
ಹಾಂ ಹಾಂ
ಹಂಗಾಗಿ ಇಲ್ಲಿ ಭಾಳ ದೊಡ್ಡ ಸರ್ಪಗಾವಲು ಇದೆ, ಭಾಳ ಪವರ್ಫುಲ್ ಜಾಗ ಇದು ನೆರೆಗಲ್ಲಪ್ಪ ಅಂತ ಹೇಳ್ಬಿಟ್ಟು.
ನೆರೆಗಲ್ಲಪ್ಪ ಅಂತ ಹೇಳಿ ಭೂಮಿ ಒಳಗಡೆ ಚಿನ್ನದ ದೇವಾಲಯ ಇದೆ ಅಂತ
ಹಾಂ, ಇದೆ ಅಂತ ಹೇಳಿ ಹಿರೀಕರು ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಮಳೆ ಬರದೇ ಇದ್ದಾಗ ಇಲ್ಲಿ ಬಂದು ಪರ್ವು ಮಾಡಿದರೆ ಮಳೆ ಖಂಡಿತವಾಗ್ಲೂ ಇಂದಿಗೂ ಕೂಡ, ನಾವು ಹೋದನೇ ವರ್ಷ ಮಾಡಿದ್ದಿಲ್ಲಿ ಪರ್ವು, ಮಳೆ ಬರದೇ ಇದ್ದಾಗ ಮಳೆ ಆ ಮಾಡ್ಕೊಂಡು ಹೋದ ನಂತರ ಡ್ಯಾಮು ತುಂಬಿತು, ಮಳೆ ಸಮೃದ್ಧಿಯಾಗಿ ಕೂಡ ಬಂತು ಇಲ್ಲಿ ಈ ಸ್ಥಳದೊಳಗೆ.
ಹ್ಞೂ ಇಲ್ಲಿ
ಇಂದಿಗೂ ಕೂಡ ಇದ್ರ ಪವರ್ಫುಲ್ ಇದು. ಈ ಆ ಒಂದು ಮಳೆ ಬರದೇ ಇದ್ದ ಕಾಲಕ್ಕೆ ಇಲ್ಲಿ ಪರ್ವು ಮಾಡಿ ಎಡೆ ಮಾಡಿ ಕಂಬಳಿ ಬೀಸಿದರೆ ಮಳೆ ಬರುತ್ತೆ.
ಇಲ್ಲಿನ ಒಂದು ಸ್ಥಳ ಮಹಿಮೆ ತುಂಬಾ ಅಪಾರವಾಗಿದೆ, ಅದ್ಭುತವಾಗಿದೆ.
ದೇವಸ್ಥಾನದಲ್ಲಿ ಮೊದಲನೇ ಮೂರ್ತಿ ಏನು ನಿಮಗೆ ತೋರಿಸಿದ್ವಲ್ಲ, ಅದೇ ಈ ಸ್ವಾಮಿ ನೆರೆಕಲ್ಲಪ್ಪ ಅಂತ ಹೇಳ್ಬಿಟ್ಟು.
ಹೆಸರು ಮಾತ್ರ ಚೇಂಜು.
ಚೇಂಜು ಎಲ್ಲರೂ ಕೂಡ ಒಂದೇ, ಬೀರ್ಲಿಂಗ ದೊಡ್ಡಯ್ಯ ಅಂತ.
ಹ್ಞೂ ಇಲ್ಲಿ ನೆರಗಲ್ಲಪ್ಪ ಅಂತ ಹೇಳಿ
ನೆರೆಗಲ್ಲಪ್ಪ ಅನ್ನೋ ಒಂದು ನಾಮಾಂಕಿತದಿಂದ ಇಲ್ಲಿ ನೆಲೆಯಾಗಿ ನಿಂತಿದ್ದಾರೆ.
ಎಲ್ಲ ಅವರಿದೆ. ಬೆಳಗಿಂದ ರಾತ್ರಿ ತನಕ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ರಾತ್ರಿ ಇಲ್ಲಿ ಬಂದು
ಧ್ಯಾನಮಗ್ನರಾಗಿರ್ತಕ್ಕಂಥ ಸ್ಥಳ ಇದು.
ಇರ್ತಾರೇನೋ.
ಮೇಲಾಗಿ ಇಲ್ಲಿ ಹೆಣ್ಣು ಮಕ್ಕಳು ಹತ್ರ ಪ್ರವೇಶ ಇಲ್ಲ ಇಲ್ಲಿ.
ಹ್ಞೂ ತುಂಬ ಸ್ವಚ್ಛತೆ ಕಾಪಾಡ್ಕೋಬೇಕು ಇಲ್ಲಿ.
ಸ್ವಚ್ಛತೆ. ಆಮೇಲಿಂದ ಇಂದಿಗೂ ಕೂಡ ಯಾರೇ ಅಂಟು ಮುಂಟು ಏನೇ ಮಾಡಿದ್ರು ಕೂಡ ಶಿಕ್ಷೆ ಇಮ್ಮಿಡಿಯೇಟ್ಲಿ ಇರುತ್ತೆ ಇಲ್ಲಿ.
ಹ್ಞೂ ಅಲ್ಲೇ ಒಂಥರ ನೇರವಾಗಿ.
ಹಾಂ, ನೇರವಾಗಿ. ಹಂಗಾಗಿ ಇಲ್ಲಿಗೆ ಯಾರೇ ಬಂದರೂ ಈ ಪ್ರಾಂತ್ಯದಲ್ಲಿ ನಾನ್ ವೆಜ್ ಯಾರೂ ಮಾಡಲ್ಲ ಇಲ್ಲಿ. ಈ ಸರೌಂಡಿಂಗ್ ಈ ಸ್ಥಳದಲ್ಲಿ ಎಲ್ಲ ಜನಾಂಗನೂ ಇದೆ, ಎಲ್ಲ ಜನಾಂಗದವರು ಅದಾರೆ.
ಹ್ಞೂ ಅಷ್ಟು ಪರಿಶುದ್ಧವಾಗಿರ್ಬೇಕು ಈ ಸ್ಥಳದಲ್ಲಿ ಮಾತ್ರ. ಹ್ಞೂ ಹ್ಞೂ
ಈ ಜಮೀನುಗಳು ಯಾರು ಕೂಡ ಇಲ್ಲಿ ನಾನ್ ವೆಜ್ ಮಾಡಲ್ಲ, ಹೆದರ್ತಾರೆ. ಈ ಸ್ವಾಮಿ ಪ ಪವಾಡ ಹಂಗಿದೆ ಇದು.
ಫುಲ್ ಪವರ್ಫುಲ್ಲು, ಸ್ವಚ್ಛತೆ ಅಷ್ಟು ಕ್ಲೀನ್ ಇರಬೇಕು.
ಹಾಂ, ಸ್ವಚ್ಛತೆ. ಹಂಗಾಗಿ ಇಲ್ಲಿ ಯಾರು ಕೂಡ ಏನೂ ಮಾಡಲ್ಲ,
ಹೆಣ್ಮಕ್ಳು ಯಾರಾದ್ರೂ ಸಮೀಪ ಬರಲ್ಲ.
ಸಮೀಪ ಬರಲ್ಲ, ದೂರ ಇರ್ತಾರೆ.
ಹ್ಞೂ ಹ್ಞೂ ಬರೀ ಪೂಜಾರಿಗಳು ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೇಕು.
ಹ್ಞೂ
ಅಷ್ಟೇನೆ ಅಷ್ಟೇನೆ,
ಭಕ್ತರು ಕೂಡ ಸ್ವಲ್ಪ ದೂರನೇ ಇರಬೇಕು ಇಲ್ಲಿ.
ದೂರನೇ, ಎಲ್ಲರೂ ದೂರನೇ. ಹಾಂ,
ಬೇರೆ ಕಡೆ ಎಲ್ಲ ಭಕ್ತರು ಒಳಗಡೆ ಹೋಗ್ಬೋದು, ಇಲ್ಲಿ ಮಾತ್ರ ಸ್ವಲ್ಪ ಅಚ್ಚುಕಟ್ಟಾಗಿ ಕ್ಲೀನಾಗಿರ್ಬೇಕು.
ಹೌದು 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 ಹೌದು. ಹಾಂ
ಇದೇ ಉದ್ಭವಲಿಂಗ.
ಹಾಂ ಹಾಂ ಹೌದು ರೀ,
ಆ ಕಡೆ ಎಲ್ಲ ಎಣ್ಣೆ ಅಭಿಷೇಕ ಎಲ್ಲ ಮಾಡಿದ್ದಾರೆ ಅಲ್ವಾ ಗುರುಗಳೇ?
ಹೌದು ಹೌದು ಹೌದು.
ಹ್ಞೂ
ಇದೆಲ್ಲ ಹಳೆ ಕಾಲದ್ದು. ಇದು ಗುಂಡು,
ಇದು ಕಲ್ಗುಂಡು ಅಂತ ಹೇಳ್ಬಿಟ್ಟು.
ಇದು ಏನಕ್ಕೆ ಇರೋದಿಲ್ಲ ಗುರುಗಳೇ?
ಇಲ್ಲ ಇಲ್ಲ, ಇದು ಜಮೀನಿಂದ ಇಲ್ಲಿ ಇದು ಮಟ್ಟ ಮಾಡಿದ್ರಲ್ಲ, ಆ ಭೂಮಿಯಲ್ಲಿ
ಆವಾಗ ಸಿಕ್ಕಿದ್ದು.
ಹ್ಞೂ
ಸಿಕ್ಕಿರ್ತಕ್ಕಂಥದ್ದನ್ನ ಸೈಡಿಗೆ ಹಾಕಿದ್ದಾರೆ.
ಹ್ಞೂ ಮುಂಚೆ ಇಲ್ಲಿ ಜನವಸತಿ ಇತ್ತೇನೋ ಅಂದೆ, ಅಂದರೆ ಹಳೆ ಕಾಲದಲ್ಲಿ.
ಹಳೆ ಕಾಲದಲ್ಲಿ ಇಲ್ಲೇನು ಜನವಸತಿ ಇರಲಿಲ್ಲ
ಹಾಂ.
ಹಾಂ ಹಾಂ
ಇರಲಿಲ್ಲ. ಮೂಲ ಗ್ರಾಮನೇ ಬಂದ್ಬಿಟ್ಟು ನಮ್ದು ಅದೇ ಬೆಳಲಗೆರೆನೇ
ಅದೇ.
ಹ್ಞೂ
ಮೂಲ ಗ್ರಾಮ. ಇಲ್ಲಿ ದೇವತೆಗಳು ಬಂದು ನೆಲೆಯಾಗಿ ನಿಂತರು.
ಹ್ಞೂ
ಇಲ್ಲಿ ಇಲ್ಲಿ ಎಲ್ಲರೂ ಒಂದೇ ಹತ್ರ ಬಂದು ಪೂಜೆ ಮಾಡೋಕ್ಕೆ ಆಗಲ್ಲ ಅಂತ ಹೇಳಿಬಿಟ್ಟು ಎಲ್ಲ ದೇವರ ಒಂದೊಂದು ಮೂರ್ತಿನ ತಗೊಂಡೋಗಿ ಊರೊಳಗೆ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಅಲ್ಲಿ ಇಲ್ಲಿ ಏನು ಪವರ್ ಇದೆ ಆ ಗ್ರಾಮದ ಮೂರ್ತಿ ಒಳಗೆ ಕೂಡ ಅಷ್ಟೇ ಪವರ್ ಇದೆ.
ಹ್ಞೂ
ಹ್ಞೂ
ಹಾಗಾಗಿ ಇಂದಿಗೂ ಕೂಡ ದೊಡ್ಡಯ್ಯಂದ ದೊಡ್ಡಯ್ಯ ಎಂಬ ನ ಹೆಸರಿನಿಂದ ಇಲ್ಲಿ ಪ್ರತೀತಿ ಹೊಂದಿ ಇದರ ಪವಾಡ ಮತ್ತು ಇದರ ಇತಿಹಾಸ ಇದರಿಂದ ಎಲ್ಲ ಭಕ್ತಾದಿಗಳು ಬರ್ತಾರೆ.
ನಾಮಾಂಕಿತವಾಗಿ. ಹ್ಞೂ
ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು ಗುರುಗಳೇ.
ನಮಸ್ತೆ.
ನೋಡಿ ಫ್ರೆಂಡ್ಸ್, ಇದು ಅರಳಿ ಮರ. ಇನ್ನೊಂದು ಯಾವ್ದು ಮರ ಗುರುಗಳೇ?
ಇದು ಕವಳಿ ಮರ ಅಂತ
ಕವಳಿ ಮರ, ಅರಳಿ ಮರ, ಎರಡು ಮರದ ಕೆಳಗಡೆ ಶ್ರೀ ಬೀರಲಿಂಗೇಶ್ವರ ನೆರೆಗಲಪ್ಪ ಎಂಬ ನಾಮಾಂಕಿತದಿಂದ ಇಲ್ಲಿ ನೆಲೆಯಾಗಿದ್ದಾರೆ ಫ್ರೆಂಡ್ಸ್.
ಎಲೆಯಾಗಿದೆ.
ದೇವರು ಧ್ಯಾನ ಮಾಡೋಂಥ ಸ್ಥಳ. ಇಲ್ಲಿ ಸರ್ಪಗಾವಲು ಇದೆ ಅಂತೆ. ಫುಲ್ ಪವರ್ಫುಲ್ ಜಾಗ ಫ್ರೆಂಡ್ಸ್ ಇದು. ಈ ಥರ ಒಂದು ಜಾಗದಲ್ಲಿ ದೇವರು ಜಾಸ್ತಿ ಇರೋದು, ದೇವಸ್ಥಾನದಲ್ಲಿ ಅಷ್ಟೊಂದು ಇರೋದಿಲ್ಲ ಫ್ರೆಂಡ್ಸ್. ಈ ಗ್ರಾಮದ ಮುಂಭಾಗದಲ್ಲಿ ಗುಹಾಂತರವಾದ ಈಶ್ವರನ ದೇವಾಲಯ ಇದೆ ಅಂತೆ. ಬನ್ನಿ ಅಲ್ಲಿ ಹೋಗಿ ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ನಾವು ನೋಡ್ಕೊಂಡ್ ಬಂದಿರೋಂತಹ ಗುಹಾಂತರ ದೇವಾಲಯಗಳಿಗೆ ಬೇರೆ ಕಡೆ ಈ ಥರ ತಗಡಿಂದು ಇದು ಮಾಡಿಲ್ಲ, ಇಲ್ಲಿ ತಗಡು ಹಾಕಿದ್ದಾರೆ ಮೇಲ್ಗಡೆ. ಎಲ್ಲದಕ್ಕಿಂತ ಇದು ಸ್ವಲ್ಪ ದೊಡ್ಡದಾಗಿದೆ. ಟೋಟಲಿ ಈ ಊರಿನಲ್ಲಿ ಐದು ಗುಹಾಂತರ ದೇವಾಲಯಗಳಿದ್ದಾವೆ. ನಾಗದೇವತೆ ಐದು ಸ್ಥಳದಲ್ಲಿ ಶಿವನು ಐದು ನಾಮಾಂಕಿತದಲ್ಲಿ ಇಲ್ಲಿ ನೆಲೆಸಿದ್ದಾನೆ.
ಇಲ್ಲಿ ಲಿಂಗ ರೂಪದಲ್ಲಿ.
ಹ್ಮ್ ಒಳಗಡೆ ಫುಲ್ ಕೂಲ್ ವಾತಾವರಣ. ಸ್ವಲ್ಪ ದೊಡ್ಡದಾಗಿದೆ ಅಲ್ಲ ಗುರುಗಳೇ ಇದು.
ಹೌದೌದು,
ಹ್ಞೂ
ಶಿವಲಿಂಗ ಜೊತೆಗೆ ಮುಂದ್ಗಡೆ ನಂದೀಶ್ವರ.
ಬಸವ ನಂದೀಶ್ವರ.
ಅಲ್ಲೆಲ್ಲ ಸಿದ್ದೇಶ್ವರನ ಶಿರ ಇದೆ, ಇಲ್ಲಿ ನಂದೀಶ್ವರ ಇದ್ದಾರೆ.
ಹೌದು ಹೌದು.
ಹ್ಞೂ
ಇಲ್ಲಿನ ಇತಿಹಾಸ
ಇಲ್ಲಿನ ಇತಿಹಾಸ ಬಂದ್ಬಿಟ್ಟು ಏಳು ಸಾವಿರ ಸಿದ್ಧರು ಏನು ಇಲ್ಲಿ ಯಾಗ ಮಾಡ್ತಾರ ಅಂತ ಹೇಳಿದ್ನಲ್ಲ, ಆಗ ಶಿವನು ನೆಲೆಸಿದಂಥ ಸ್ಥಳ, ಮೂಲ ಸ್ಥಳ ಬಂದ್ಬಿಟ್ಟು.
ಹ್ಞೂ ಹ್ಞೂ ಮೂಲ ಸ್ಥಳ.
ತದನಂತರ ಇಲ್ಲಿ ಕೆರೆ ಒಳಗೆ ಒಂದು ದುಂಡಿ ಬಸಪ್ಪ ಅಂತ ಐತಿ, ಅಂದ್ರೆ ಬಸವಣ್ಣ ದೊಡ್ಡದದು.
ಹ್ಞೂ ಹ್ಞೂ ಇಲ್ಲ.
ಹಾಂ ಐತೆ ಅದು, ಇನ್ನೂ ಕೂಡ ಐತಿ ಅದು.
ಹ್ಞೂ
ಇಲ್ಲಿ ಬಂದ್ಬಿಟ್ಟು ಸುಮಾರು ಎಷ್ಟೋ ಕೊಪ್ಪರಿಕೆಯಲ್ಲಿ ಬಂಗಾರ ನಿಧಿ ಇದೆ ಅಂತ ಹೇಳ್ತಾರೆ.
ಹಳೆ ಕಾಲದ ಜನ.
ಹಾಂ, ಹಳೆ ಕಾಲದ ಜನ. ಆವಾಗಿನ ಕಾಲದಲ್ಲಿ ಯಾರೋ ಒಬ್ಬ ಮಾಂತ್ರಿಕರು ಕರ್ಕೊಂಬಂದು ಅದನ್ನು ತೆಗಿಲಿಕ್ಕೆ ಅಂತೇಳಿ ಬಂದಿದ್ದಾರೆ. ಬಂದಾಗ ಏನಾಗಿದೆ ಅಂತ ಹೇಳಿದರೆ, ಅಲ್ಲೇನು ಧೊಂಡಿ ಬಸಪ್ಪ ಅಂತ ಹೇಳಿದ್ನಲ್ಲ ಕೆರೆಗೆ, ಇಲ್ಲಿನ ನಂದಿ ಆಡಕ್ಕೆ ಹೋಗಿತ್ತಂತೆ.
ಹ್ಞೂ ಹ್ಞೂ ಇಲ್ಲಿ ನಂದಿ.
ಹಾಂ, ಹೊರಗಡೆ ಅದನ್ನು ಆಡಕ್ಕೆ ಹೋಗಿತ್ತಂತೆ.
ಹ್ಞೂ
ಆಡಕ್ಕೆ ಹೋದಾಗ ಏನಾಗಿದೆ ಅಂತಂದರೆ, ಮಂತ್ರವಾದಿಗಳು ಕರ್ಕೊಂಡು ಏನು ಬಂದಿದ್ರಲ್ಲ, ಅವರೆಲ್ಲ ಏನೇನೋ ಪೂಜೆ ಮಾಡಿ ಆ ನಿಧಿ ತೆಗಿಲಿಕ್ಕೆ ಪ್ರಯತ್ನ ಪಡ್ತಾ ಇರ್ಬೇಕಾದ್ರೆ ಆ ನಂದಿಗೆ ಗೊತ್ತಾಗಿ ಕೆರೆಗೆ ಒಂದು ಹೆಜ್ಜೆ ಇಟ್ಟತಿ.
ಹ್ಞೂ ಹ್ಞೂ
ಆ ಹೆಜ್ಜೆ ಇಟ್ಟಾಗ ಕೆರೆ ನೀರೇ ಚಿಮ್ಮಿಟ್ಟಿದೆ ಮೇಲೆ.
ಪೂರ್ತಿ
ಹಾಂ, ಅದು ಬರೋ ರಭಸಕ್ಕೆ ಎದ್ರಿ ಹೊಡೋಬಿದ್ದು ಬಿಡ್ತಾರೆ.
ಅವ್ರ ಮಾಂತ್ರಿಕರು.
ಹಾಂ, ಮಾಂತ್ರಿಕರು ಒಡ ಬಿದ್ದ ತಕ್ಷಣನೇ ಅದೇನು ಕೆರೆ ದಡಕ್ಕೆ ಈ ಆ ಕಡೆ ದಡದಿಂದ ಈ ಕಡೆಗೆ ಬಂದ ತಕ್ಷಣವೇ ಅವ್ರು ಓಡೋದ ತಕ್ಷಣನೇ ಅದು ಅಲ್ಲೇ ಐಕ್ಯವಾಗಿದೆ ನಂದಿ.
ಹ್ಞೂ ನಂದಿ. ಮತ್ತು ಇಲ್ಲಿ ಮೂರ್ತಿ ಇದೆ, ನಂದಿ ಮೂರ್ತಿ.
ಇಲ್ಲಿ ಮೂರ್ತಿ ಇದೆ.
ಈ ನಂದಿ ಪ್ರಸ್ತುತ ಅಲ್ಲಿದೆ ಇವಾಗ,
ಹಾಂ, ಅಲ್ಲಿದೆ ಪ್ರಸ್ತುತ ಮೂಲ ನಂದಿ.
ಮೂಲ ನಂದಿ.
ಹಾಂ, ಇಲ್ಲಿ ಕಲ್ಲು ಕೋಳಿ ಅಂತ ಇತ್ತು.
ಹ್ಞೂ
ಅದು ಈಗ ಶಿಲೆ ಇಲ್ಲ, ಅದು ಶಿಲೆ ಹೋಗ್ಬಿಟ್ಟಿದೆ. ಅದು ಕಲ್ಲು ಕೋಳಿ ಅಂತ ಶಿಲೆ
ಕಲ್ಕೋಳಿ ಶಿಲೆ ಅದು ಯಾರು ತಂದಿಟ್ಟು ಇಟ್ಟಿದ್ರು ಗುರುಗಳೇ?
ಹಿಂದಿನ ಕಾಲದ್ದೇ ಅದು.
ಮುಂಚಿಂದನೂ ಇತ್ತು ಕಲ್ಲಿನ ಕೋಳಿ.
ಹೌದು, ಇವತ್ತಿಂದ ಏನಿಲ್ಲ, ಅದು ಹಿಂದಿನ ಕಾಲದಿಂದನೇ ಇಲ್ಲಿರ್ತಕ್ಕಂಥದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ಯಾರೋ ಅದನ್ನು ಮುರಿದಾಕ್ಬಿಟ್ಟಾರ.
ಅದ್ರ ಅವಶೇಷ ಏನಾರು ಐತಾ?
ಅವಶೇಷಗಳು ಒಳಗಿರ್ಬೇಕದು.
ಹಾಂ, ಬೀಗ ಹಾಕಿದ್ದಾರೆ,
ಹ್ಞೂ, ಒಳಗೆ.
ಹಾಂ ಹಾಂ, ಹೌದೌದು.
ಪೂಜೆ ಮಾಡ್ಕೊಂಡು ಹೋಗಿದಾರಲ್ವ? ಮತ್ತವ್ರು ಬರ್ತಾರಾ?
ಸಂಜೆ ನೈಟ್ ಬರ್ತಾರೆ ಅವರು.
ಹಾಂ, ಇರಲಿ ಬಿಡ್ರಿ. ಮತ್ತೆ ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ.
<laughs> ಹಾಂ,
ಅವರು ಊರಾಗಿಲ್ಲನ ಪೂಜಾರಿಗಳು ಬೆಳಗ್ಗೆನೇ ಪೂಜೆ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಹೌದು, ಇಲ್ಲ. ಹಾಂ ಹಾಂ
ಇದು ಸ್ವಲ್ಪ ಜೀರ್ಣೋದ್ಧಾರ ಆಗಿದೆ ಅಲ್ಲ ಒಳಗಡೆ,
ಹ್ಞೂ, ಒಳಗಡೆ.
ಹಾಂ, ಒಳಗಡೆ ಜೀರ್ಣೋದ್ಧಾರ ಮಾಡಿದ್ದಾರೆ. ಮೇಲೆ ಸೇಫ್ಟಿಯಾಗಿ ತಗಡನ್ನೆಲ್ಲ ಹಾಕಿದ್ದಾರೆ, ಮಳೆ ಪಳೆ ಬಂದು ಏನೋ ಇದಾಗಬಾರ್ದು ಅಂತೇಳಿ.
ಹೊರಗಡೆ ಮಾತ್ರ ಹಾಗೆ ಇದೆ.
ಹಾಂ,
ಇದು ಏನು ಜೀರ್ಣೋದ್ಧಾರ ಮಾಡಿ ಒಳಗಡೆ ಮಾತ್ರ ಮಾಡಿದ್ದಾರೆ, ಹೊರಗಡೆ ಹಾಗೆ ಇದೆ.
ಹೊರಗಡೆ ಹಾಗೇ ಇದೆ.
ಹ್ಞೂ, ಹೊರಗಡೆ ಮಾತ್ರ ಹಂಗೆ ಇರುತ್ತೆ.
ಇದನ್ನ ಏನೇ ಮಾಡಿದ್ರು ಕೂಡ ಒಂದೇ ರಾತ್ರಿಗೆ ಮಾಡಬೇಕು ಅನ್ನೋ ಒಂದು ಪ್ರತೀತಿ ಇರೋದ್ರಿಂದ ಇದನ್ನ ಮಾಡೋಕ್ಕಾಗ್ತಾ ಇಲ್ಲ ಅಷ್ಟೇ.
ಮೂಲ ಹಂಗಿರಲಿ ಅಂತ. ಅದೂ ಇದೆಯಾ?
ಹಾಂ, ಹೌದ್ರಿ. ಈಗ ದೇವಸ್ಥಾನ ಏನು ಗುಹಾಂತರ ದೇವಸ್ಥಾನಗಳು ನೋಡ್ಕೊಂತ ಬಂದ್ವಲ್ಲ, ಇವನ್ನ ಏನಾದರೂ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳಿದ್ರೆ, ಅದು ಹೊಸ್ದಾಗಿ ಕಟ್ಬೇಕಂತ ಹೇಳಿದ್ರೆ, ಸೊಪ್ಪಿನ ಬೀಜನ ಚೆಲ್ಲಿಬಿಟ್ಟು ಅದನ್ನು ಅದು ಒಂದೇ ರಾತ್ರಿಗೆ ಅದು ಬೆಳೆದು ಬೆಳಕರಿಯೋದು, ಅದು ಒಂದೇ ರಾತ್ರಿಗೆ ಅದು ಬೆಳೆದು ಅದರಿಂದ ಸೊಪ್ಪಿನ ಸಹ ಬೆಳೆಯೋದ್ರೊಳಗನೆ ದೇವಸ್ಥಾನ ಕಟ್ಟಿ ಆ ಆ ಸೊಪ್ಪಿನಿಂದ ಅಂಬಲಿ ಮಾಡಿ ಎಡೆ ಮಾಡಿ ಮುಗಿಸ್ಬೇಕನ್ನೋ ಒಂದು ಪ್ರತೀತಿ ಇರೋದ್ರಿಂದ ಜೀರ್ಣೋದ್ಧಾರ ಮಾಡಲಿಕ್ಕೆ ಎಂದಿಗೂ ಕೂಡ ಆಗ್ತಾಯಿಲ್ಲ.
ಅದಕ್ಕೋಸ್ಕರ ಮಾಡಿದಾರ. ಹ್ಞೂ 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 ಆಗ್ತಾ ಇಲ್ಲ. ಅಂದರೆ ಈ ಕಲಿಯುಗದಲ್ಲಿ ಅದು ಸ್ವಲ್ಪ
ಹಾಂ,
ಸಾಧ್ಯ ಇಲ್ಲ.
ಕಷ್ಟ ಕಷ್ಟ.
ಕಷ್ಟ. ಹಾಗಾಗಿ ಇದಕ್ಕೆ ಕೈ ಹಾಕ್ಲಿಕ್ಕೆ ಹೆದರ್ತಾರೆ. ಏನು ಇರೋದನ್ನೇ ಸೇಫ್ಟಿ ಮಾಡ್ಕೊಂತದಾರೆ ಅಷ್ಟೇ.
ಹೌದೌದು, ಇರೋದನ್ನೇ ಸೇಫ್ಟಿ ಮಾಡ್ಕೊಂಡ್ರೆ ಸಾಕು.
ಹಾಂ ಹಾಂ,
ಯಾಕಂದರೆ ಮತ್ತೆ ಜೀರ್ಣೋದ್ಧಾರ ಮಾಡಿದರೆ ಮುಂದಿನ ಪೀಳಿಗೆಗೆ ಈ ಥರ ಇತ್ತು ಅಂತ ಹೇಳೋಕ್ಕಾಗಲ್ಲ, ಸಿಗಲ್ಲ.
ಕುರುಹುಗಳು ಸಿಗಲ್ಲ. ಹಾಗಾಗಿ ಇರೋದನ್ನು ಹಾಗೆ ಸೇಫ್ಟಿ ಮಾಡ್ತಾ ಇದಾರೆ.
ಹಾಂ, ಅಲ್ಲಿ ಮತ್ತೆ ನಂದಿ ಕಾಣುತ್ತೆ ಇವಾಗ ಗುರುಗಳೇ?
ಹೌದೌದು, ಕಾಣಿಸ್ತದೆ ರೀ.
ಬನ್ನಿ ನೋಡ್ಕೊಂಬರೋಣ.
ಹಾಂ, ಹಿಂದೆನೇ ಸ್ಮಶಾನ ಇದೆ ಇದಕ್ಕೆ, ರುದ್ರಭೂಮಿ.
ಹ್ಞೂ, ರುದ್ರಭೂಮಿ ಇದು.
ಹಂಗಾಗಿ ಸಿದ್ಧಭೂಮಿ ರುದ್ರಭೂಮಿ ಎರಡೇ ಇರೋದ್ರಿಂದ
ಹ್ಞೂ ಹ್ಞೂ ಹ್ಞೂ
ಇದು ರುದ್ರಭೂಮಿ ಸಿದ್ಧಭೂಮಿ ಅಂತಾರೆ.
ಇದು ಮೂಲ ಏನು ಹೇಳಿದ್ನಲ್ರಿ.
ಹ್ಞೂ ಹ್ಞೂ ಶಿವನ ಮೂಲ.
ಹಾಂ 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 ಹಾಂ
ಈಗ ಲಿಂಗ ಇಟ್ಟಿದ್ದಾರೆ ಅಲ್ಲಿ, ಮೂಲ ಪ್ರತಿಮೆ ಇದೆ.
ಹೌದು.
ಆ ಕಡೆ ಎಲ್ಲ ನೋಡ್ಕೊಂಬಂದ್ವಲ್ಲ ಆ ಥರ.
ಹಾಂ,
ಇಲ್ಲಿನ ಒಂದು ಶಿವಲಿಂಗಕ್ಕೆ ಏನಂತ ಕರೀತಾರೆ ಗುರುಗಳೇ?
ಸಿದ್ದೇಶ್ವರ ಸ್ವಾಮಿ ಅಂತಾರೆ.
ಸಿದ್ದೇಶ್ವರ ಸ್ವಾಮಿ ಅಂತನಾ?
ಹಾಂ ಹಾಂ. ಕಲ್ಲಿನ ಕೋಳಿ ಏನು ಹೇಳಿದ್ನಲ್ರಿ, ಈ ಸ್ಥಳದಲ್ಲಿ ಇತ್ತು ಹಿಂದೆ.
ಹಾಂ ಹಾಂ. ಇಲ್ಲಿ ಒಳಗಡೆ
ಹಾಂ, ಮರದ ಬುಡದಲ್ಲಿ.
ಹಾಂ, ಅಲ್ಲಿ ಏನೇನೋ ಇದಾವೆ
ಹಾಂ, ಆ ಕುರುಹುಗಳೆಲ್ಲ ಸ್ವಲ್ಪ ನಾಶ ಆಗಿದಾವೆ.
ನೋಡಿ ಸ್ನೇಹಿತರೆ. ಶ್ರೀ ನಂದೀಶ್ವರ ದೇವರು ಮಾಂತ್ರಿಕರ ಉಪ್ಪಟಗಳನ್ನು ನಾಶ ಮಾಡೋದಕ್ಕೆ ದೇವಸ್ಥಾನದಿಂದ ಎದ್ದು ಇಲ್ಲಿಗೆ ಬಂದಿದ್ದಾರೆ ಕೆರೆಗೆ. ಶಿರ ಕಾಣ್ತಾ ಇಲ್ಲ ಗುರುಗಳೇ,
ಹಿಂಗೆ ಐಕ್ಯವಾಗಿದೆ ಅದು.
ಒಳಗಡೆ ಐಕ್ಯ ಆಗಿದೆ ಆಗಿದೆ ನಾವು
ಅದು ಮೂಲ ಐಕ್ಯವಾಗಿ ಬೆಳೆದಿರ್ತಕ್ಕಂಥದ್ದು ಇದು.
ಸಿ ಹಾಗೆ ಅದು ಅದೇ ಥರ ಕಾಣ್ತಾ ಇದೆ ಸೇಮ್.
ಸೇಮ್ ಹಿಂದೆಗಡೆ ಪಾದ ಇದು ಚಪ್ಪೆಗಳು Same to same.
ಹೌದು ಹೌದು ಹೌದು. Belalagere ಇದು ಐತಿಹಾಸಿಕ ಅಲ್ಲ, ಇದು ಪುರಾತನ ಒಂದು ಊರಿದು.
ಹಿಂದಿನ ಪುರಾತನ ಹಿಂದಿನ ಈ ಗ್ರಾಮ ಇಲ್ಲದಾಗಲೇ ಸಿದ್ಧರ ಕಾಲದಿಂದ ಬಂದಿರತಕ್ಕಂಥ ಗ್ರಾಮ ಇದು ಇತಿಹಾಸ.
ಐತಿಹಾಸಿಕ ಅಂದರೆ ಸುಮಾರು ಒಂದು ಸಾವಿರ, ಎರಡು ಎರಡು ಸಾವಿರ, ಮೂರು ಸಾವಿರ ವರ್ಷದಾಗತ್ತೆ. ಇದು ನೋಡಿದರೆ ಸಾವ
ಹೆಚ್ಚು ಕಡಿಮೆ ಇದು ಒಂದು ಸುಮಾರು ಒಂದು ಮೂರು ಸಾವಿರ ವರ್ಷದ ಇತಿಹಾಸ ಇದೆ ಇದಕ್ಕೆ.
ಹೌದು, ಪುರಾತನವಾದ ಇತಿಹಾಸ ಇದೆ ಇದಕ್ಕೆ.
ಪುರಾತನ ಇತಿಹಾಸ ಇದೆ, ಈಗಿನ ಇತಿಹಾಸ ಇಲ್ಲ ಇದು.
ಹೌದು, ಇತಿಹಾಸ ಪೂರ್ವಕಾಲದ್ದಿದು.
ಹಿಂದಿ ಪೂರ್ವ ಕಾಲದ ಇತಿಹಾಸ ಇದು.
ಹೌದು, ನೋಡ್ರಿ ಯಾವ ಥರ ಇದೆ ನಂದೀಶ್ವರರ ಒಂದು ಇದು ಶಿಲೆ.
ನೋಡಿ ಹಿಂಗೆ ರಿಯಲ್ ಬಸವಣ್ಣಗೆ ಯಾವ ಥರ ಹಿಂಗೆ ಮೊಡಗಳು ಗೆರೆಗಳು ಇರುತ್ತಲ್ಲ, ಸೇಮ್ ಇದೆ.
ಹೌದು. ಹ್ಞೂ, ನೀರೆಲ್ಲ ಬತ್ತಾಗಿದೆ ಕೆರೆ ಒಳಗೆ.
ಹೌದು ಹೌದ್ರಿ.
ಇದೇ ಕೆರೆ ಒಳಗೆ ನಿಧಿ ಇದೆ ಅಂತ ಬಂದಿರೋದು.
ಹಾ, ಇಲ್ಲ, ದೇವಸ್ಥಾನದ ಹತ್ರ ಐತಿ ಅಂತ ಹೇಳಿ ಬ ಅಲ್ಲಿ ಮಾಡ್ತಾ ಇರ್ತಕ್ಕಂಥ ಇವರು ದುಷ್ಕರ್ಮಿಗಳು, ಈ ಮಾಂತ್ರಿಕರು, ನಂದಿ ಆಡ್ಲಿಕ್ಕೆ ಹೋಗಿದಾನ ಕೆರೆಗೆ, ಆ ಕಡೆಗೆ, ಆ ಕಡೆ ಭಾಗಕ್ಕೆ.
ಹ್ಞೂ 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 ಇಲ್ಲಿ ಕೆರೆಗೆ. ಹ್ಞೂ ಹ್ಞೂ
ಆ ದುಷ್ಕರ್ಮಿಗಳ ಇದನ್ನ ಒಟ್ಟಡಗಿಸ್ಲಿಕ್ಕೆ ಅವ್ರ ಸಂಹಾರಕ್ಕಾಗಿನೇ ಅಲ್ಲಿಂದ ಒಂದೇ ಹೆಜ್ಜೆಗೆ ಇಲ್ಲಿಗೆ ಹಾರಿದಾನೆ.
ಹ್ಞೂ
ಆ ಇದು ಕೆರೆ ಕಾಲಿಟ್ಟದಾನಲ್ಲ, ಅವನು ಆರ್ಭಟಕ್ಕೆ ಎದುರು ಹೊಡೋದಾಗ ತಕ್ಷಣನೇ
ಕೆರೆ ಖಾಲಿಯಾಗಿ ಆರ್ಭಟಕ್ಕೆ ಇದು ಖಾಲಿ ಟೈಮ್ನಲ್ಲಿ ಕೆರೆ ನೀರೆಲ್ಲ ಖಾಲಿ ಆಗ್ಬಿಟ್ಟತೆ.
ಕೆರೆ ನೀರೆಲ್ಲ ಚೆಮ್ಮಿಡ್ದ ಹೊರಕ್ಕೆ.
ಈ ಮತ್ತೆ ಕೆರೆಗೆ ನೀರು ಯಾವಾಗಲೂ ಬರಲ್ಲ, ಇದೇ ಥರ ಇರ್ತದೆ.
ಇಲ್ಲ ಬರುತ್ತೆ ಇತ್ತು ಮತ್ತೆ, ಆದರೆ ಈಗ ಒಂದು ಸ್ವಲ್ಪ ಆಳು ಬಿದ್ದಿದೆ.
ಹಾಂ ಹಾಂ.
ಈಗ ಆಳು ಬಿದ್ದಿರೋದ್ರಿಂದ ಹಿಂಗೈತಿ.
ಹ್ಞೂ ಹ್ಞೂ
ಹಾಗಾಗಿ ಇಲ್ಲಿ ಬರೋ ರಭಸಕ್ಕೆ ಏನು ಎದುರು ಓಡೋಗಿರೋದ್ರಿಂದ ನಂದಿ ಇದೇ ಸ್ಥಳದಲ್ಲಿ ಇಲ್ಲೇ ಅವನು ಹೆಂಗೆ ಬಂದು ನಿಂತ್ಕೊಂಡಿದ್ನ ಅದೇ ರೂಪ ರೂಪದಲ್ಲೇ ಇಲ್ಲೇ ಐಕ್ಯವಾಗಿದ್ದಾನೆ.
ಹ್ಞೂ ಹ್ಞೂ
ಇದು ಯಾವುದು ಕೆತ್ತನೆ ಶೆ ಇದಲ್ಲ, ಮೂಲ ಉದ್ಭವ ಶಿಲೆ ಇದು,
ಅಲ್ಲ ಅಲ್ಲ, ಅದೇ ಸ್ಥ ಇಲ್ಲೇ ನೆಲೆ ಆಗಿರೋಂಥದ್ದು, ಪ್ರತಿಷ್ಠಾಪನೆ ಆಗಿರೋಂಥದ್ದು.
ನೆಲೆಯಾಗಿರ್ತಕ್ಕಂಥದ್ದು. ಹಾಂ, ಹೌದೌದು.